ಜನಗಣತಿಯಲ್ಲಿ ಆಗಿರುವಂಥ ಅವೈಜ್ಞಾನಿಕವಾದಂಥ ಜನಗಣತಿ ವಿಚಾರವಾಗಿ ಕಮ್ಮವಾರಿ ಸಂಘ ಬೆಂಗಳೂರು, ಕಮ್ಮವಾರಿ ವಿಧಿ ವಿವಿಧ ಕಮ್ಮವಾರಿ ಸಂಘಗಳು ರಾಜ್ಯಾದ್ಯಂತ ಇರೋರೆಲ್ಲರೂ ಬಂದಿದ್ದಾರೆ.
ಹೇಳ್ಕೋಬೇಕಂತೇಳಿ ಇವತ್ತು ಈ ಸಮಾರಂಭವನ್ನು ಏರ್ಪಡಿಸಲಾಗಿದೆ. ಕಮ್ಮಾರ ಸಂಘ ಹನುಮಂತನಗರ ಬೆಂಗಳೂರು. ನಮ್ಮ ರಾಷ್ಟ್ರದಲ್ಲಿ ಸುಮಾರು ಐವತ್ತು ಅರವತ್ತು ಕಮ್ಮ ಜನಾಂಗದ ಸಂಘಗಳಿವೆ. ನಾವು total population of India one point five percent ಅಂತ ನಿಗದಿಪಡಿಸಲಾಗಿದೆ. ಅದರಲ್ಲಿ ಥ್ರೂಔಟ್ ಆಲ್ ಫೋರ್ ಸ್ಟೇಟ್ಸ್ ಅಲ್ಲಿ ನಮ್ಮ ಕಮ್ ಕಮ್ಮ ಜನಾಂಗದವರು ಇದ್ದಾರೆ. Karnataka, Andhra, Telangana, Tamil Nadu, surrounding adjacent states ಅಲ್ಲಿ ನಮ್ಮ ಕಮ್ಮ ಜನಾಂಗದವರು ಅಲ್ಲಿ ಅಲ್ಲಿ ಪ್ರವಾಸ ಆಂಧ್ರರಾಗಿ ಪ್ರವಾಸ ಮಾಡಿ ಅಲ್ಲಿ ಅಲ್ಲಿ ಕೃಷಿಕರು ಅವರವರು ಕೆಲಸಗಳನ್ನು ಮಾಡಿಕೊಂಡು ಜೀವನ ನಡೆಸ್ತಾ ಇದ್ದಾರೆ. ಇದನ್ನು ಯಾತಕ್ಕೆ ಇವತ್ತು ನಮ್ಮ ಜನಾಂಗದ ಬಗ್ಗೆ ಐವತ್ತು ಅರವತ್ತು ವರ್ಷದಿಂದ ಸುಮಾರು ಹೆಚ್ಚಿನ ಏಯ್ಟಿ ಪರ್ಸೆಂಟ್ ಜನಾಂಗದವರು ಇಲ್ಲಿ ಬಂದು ಬೆಂಗಳೂರಿನಲ್ಲಿ ಮತ್ತೆ ಗ್ರಾಮಾಂತರದಲ್ಲಿ ಅರ್ಬನ್ ಬೆಂಗಳೂರಿನಲ್ಲಿ ಸೆಟ್ಲ್ ಆಗಿದ್ದಾರೆ. ಅವರ ಸಂಘ ವಿಶೇಷವಾಗಿದೆ. ಅವರು ಜನಸೇವೆಯನ್ನು ಮಾಡ್ತಾ ಇದ್ದಾರೆ. ನಮ್ಮ ಸಂಘ ಕಮ್ಮವಾರ ಸಂಘ ಹನುಮಂತನಗರ ನೈನ್ಟೀನ್ ಫಿಫ್ಟಿ ಟೂ ನಲ್ಲಿ ಸ್ಟಾರ್ಟ್ ಆಗಿ ಹಂತ ಹಂತವಾಗಿ ಬೆಳೀತಾ ಬಂತು. ಒಂದು ಕಮ್ಮವಾರಿ ಒಂದು ಚೌಲ್ಟಿಯನ್ನು ಸ್ಟಾರ್ಟ್ ಮಾಡಿ ವಿವಾಹ ವೇದಿಕೆಯನ್ನ ಅರ್ಬನ್ನು ಮತ್ತೆ ಬ್ಯಾಂಗ್ಳೂರು ರೂರಲ್ ಅಲ್ಲಿ ಸುಮಾರು ಐದಾರು ಲಕ್ಷ ಜನ ಇದ್ದಾರೆ. ಅದು ಬಿಟ್ಟು ಐವತ್ತು ಅರವತ್ತು ಕಮ್ಮ ಸಂಘಗಳಿದೆ ಥ್ರೂಔಟ್ ಕರ್ನಾಟಕದಲ್ಲಿ. ಅದು ಕೋಲಾರದಿಂದ ಹಿಡಿದು ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ರಾಯಚೂರು, ಬಳ್ಳಾರಿ, ಕೊಪ್ಪಳ, ಆ, ಸಿಂಧನೂರು, ಮಾನ್ವಿ, ಚಾಮರಾಜನಗರ, ಆಮೇಲೆ ಗುಲ್ಬರ್ಗಾ ಡಿಸ್ಟಿಕ್ ನಲ್ಲಿನೂ ಇದ್ದಾರೆ, ಯಾದಗಿರಿ, ಸುಮಾರು ಹದಿನೈದರಿಂದ ಇಪ್ಪತ್ತು ಲಕ್ಷ ಜನ ವಾಸ ಮಾಡ್ತಾ ಇದ್ದಾರೆ. ಅದು ಮೊನ್ನೆ ನಾವು ಈ ಕರ್ನಾಟಕ ಸರ್ಕಾರ ಗಣಾಂಕಗಳನ್ನ ಪಟ್ಟಿ ಮಾಡಿದಾಗ ನೋಡಿದಾಗ ತುಂಬಾ ಬೇಜಾರಾಯ್ತು ನಮ್ಗೆ. ಒದಗಿಸಿ ನಮ್ಮ ಜನಾಂಗವನ್ನು ಹಿಂದುಳಿದ ವರ್ಗರು ನಾವು ಇಲ್ಲಿ ನಮ್ಮೆಲ್ಲರಿಗೂ ಅನುಕೂಲ ಆಗ್ಬೇಕು ಅಂದ್ರೆ ನಮ್ಮ ಸರ್ಕಾರ ಆ ಜನಾಂಗ ಎಷ್ಟು ಜನ ಇದ್ದಾರೆ ಅಟ್ಲೀಸ್ಟ್ ನಾವು ಲೆಕ್ಕ ಕೊಡ್ಬೇಕಂದ್ರೂ ಕೊಡ್ತೀವಿ. ನಾವು ತಾಲೂಕ್ ವೈಸು, ಡಿಸ್ಟಿಕ್ ವೈಸು ಕಲೆಕ್ಷನ್ ಮಾಡಿ ಆಕ್ಚುಯಲ್ಸ್ ಬೇಕಾದ್ರೂ ಕೊಡ್ತೀವಿ. ಅದು ತಿದ್ದುಪಡಿ ಮಾಡಬೇಕು. ತಿದ್ದುಪಡಿ ಮಾಡೋ ತನಕ ನಾವು ಅದನ್ನ ಹೋರಾಟ ಮಾಡಿ ನ್ಯಾಯ ಒದಗಿಸಬೇಕು ಅಂತ ನಮ್ಮ ಪ್ರಭುತ್ವ, ನಮ್ಮ ಗೌರ್ಮೆಂಟ್ಗೆ ವಿನಂತಿ ಕೊಡ್ತೀವಿ. ಅದನ್ನ ಮಾಡಿ ನಮಗೆ ಸಮಾಜ ನ್ಯಾಯ ಮಾಡಬೇಕು. ಕರ್ನಾಟಕ ಸರ್ಕಾರದಿಂದ ಬರುವಂತಹ ಸೌಲಭ್ಯಗಳಾಗಲಿ, ವಿದ್ಯಾಕ್ಷೇತ್ರಗಳಾಗಲಿ, ವೈದ್ಯ ಕ್ಷೇತ್ರಗಳಾಗಲಿ, ವ್ಯಾಪಾರ ವಿಧವಾಗಿ ನಮ್ಮೆಲ್ಲರಿಗೂ ಅನುಕೂಲವಾಗುವಂಗೆ ನಮ್ಮ ನಾವು ಒಂದು ಭಾಗಿಯಾಗಿ ಕರ್ನಾಟಕ ಸರ್ಕಾರದಲ್ಲಿ ಇರ್ತಾ ಮಂತ್ರಿಗಳಾಗ್ಬೋದು, ಗವರ್ಮೆಂಟ್ ರೆಸ್ಪಾನ್ಸಿಬಲ್ ಪರ್ಸನ್ಸ್ ಆಗ್ಬೋದು, ಇದನ್ನ ಒಂದು ಪರಿ ಪರಿಗಣೆಯಲ್ಲಿ ತಗೊಂಡು ಇದಕ್ಕೆ ನ್ಯಾಯ ಮಾಡಬೇಕಂತ ನಮ್ಮ ಎಲ್ಲರ ಸಂಘದ ಪರವಾಗಿ, ಜನಾಂಗದ ಪರವಾಗಿ ನಿಮ್ಮ ಎಲ್ಲರಿಗೂ ನನ್ನ ಬೇಡಿಕೆ ಮಾಡ್ಕೊಂತ ಇದ್ದೀನಿ.
ಈ ಸರ್ಕಾರದವರು ಈ ಜನಗಣತಿಯನ್ನು ಮರುಪರಿಶೀಲಿಸಿ ಈ ನಮ್ಮ ಜನಾಂಗ ಟು ಟ್ವೆಂಟಿ ಲ್ಯಾಕ್ಸ್ ಇದ್ದಾರೆ, ನಮಗೆ ಆ ಜನಗಣನ ಸರಿಯಾಗಿ ಲೆಕ್ಕ ಮಾಡಿಸಿ ನಮಗೆ ನ್ಯಾಯ ಒದಗಿಸಬೇಕು ಅಂತ. ನಾವು ತುಂಬಾ ಬಡವರ ಇದಕ್ಕೂ ಸಂಬಂಧಪಟ್ಟಿದವರು. ನಾವು ಜನರಲ್ ಆಗಿ ನಾವು ಕೃಷಿ ಇಲಾಖೆನ ನಂಬಿಕೊಂಡು, ನೆಕ್ಸ್ಟ್ ಕನ್ಸ್ಟ್ರಕ್ಷನ್, ಸಿಟಿನಲ್ಲಿ ಕನ್ಸ್ಟ್ರಕ್ಷನ್ ನಂಬಿಕೊಂಡು ಕೆಲಸಗಳು ಮಾಡ್ತಾ ಇರೋರು. ನೀರು ಸಿಗುತ್ತಂದ್ರೆ ಸಾಕು, ನಾವು ಅಲ್ಲಿ ಹೋಗಿ ಆ ಗುಟ್ಟೆ ಬಂಡೆ ಮಿಟ್ಟೆ ಎಲ್ಲಾನು ಸರಿ ಮಾಡಿಸಿ ಅಲ್ಲಿ ನಾವು ಸರಿಯಾದ ಕೃಷಿ ಬೆಳೆಸೋದು. ನಮ್ಮ ಯಾರು ಮೊದಲದಾಗಿದ್ದಾರೆ ಅಂದ್ರೆ ಕಮ್ಮ ಜನಾಂಗ ಇರ್ತಾರೆ. ಅದು ಈಗಿನ ಕಾಲದಿಂದನೂ ನಮಗೆ ಒಂದು ಪ್ರತಿ ದಯವಿಟ್ಟು ನಮಗೆ ನ್ಯಾಯ ಒದಗಿಸ್ಬೇಕು ಅಂತ ನಾವು ಮತ್ತೆ ಮತ್ತೆ ಕೋರ್ತಾ ಇದೀವಿ.
ಡಾಟಾ ಇದೆ, ಡಾಟಾ ಎಲ್ಲ ಕೂಡ ತಂದು ನಿಮ್ಗೆ ಒಪ್ಪಿಸ್ತೀವಿ. ಅದನ್ನ ಬೇಕಾದ್ರೆ ಮಾಡೋಕ್ಕೂ ನಾವು ಸಿದ್ಧವಾಗಿದ್ದೀವಿ. ನೀವು ಮುಖ್ಯ ಯಥಾರ್ಥವಾಗಿ ಏನಿದೆಯಾ ಯಥಾರ್ಥವಾಗಿ ಕೊಡಿ.
ಹುಬ್ಳಿ ಧಾರವಾಡ ಪ್ರಾಂತದಲ್ಲಾಗಲಿ, ಮೈಸೂರು ಪ್ರಾಂತದಲ್ಲಾಗಲಿ, ಚಾಮರಾಜನಗರ, ಕೊಪ್ಪಳ, ಇದು ಇಲ್ಲಿ ನಮ್ಮ ರೂರಲ್ ಬ್ಯಾಂಗ್ಳೂರು, ಇದೆಲ್ಲನೂ ಸಂಘಗಳಿದೆ. ಸುತ್ತಲೂ ಆಲ್ ಓವರ್ ಕರ್ನಾಟಕ ಐವತ್ತು ಅರವತ್ತು ಸಂಘ ಇದೆ. ಬೆಂಗಳೂರಿನಲ್ಲಿ ಒಂದು ಏಳೆಂಟು ಸಂಘ ಇದೆ. ರೂರಲ್ ಸೆನ್ಸಸ್ ಕರೆಕ್ಟಾಗಿ ಕೊಡಬೇಕು ಅಂತ ಗೌರ್ಮೆಂಟು ನಮ್ಗೆ ಏನಾದರೂ ಒಂದು ಅನುಮತಿ ಕೊಟ್ಟರೆ ಕರ್ನಾಟಕದಲ್ಲಿ ಎಷ್ಟು ಜನ ಇದ್ದಾರೆ ಅಂತ ನಾವು ಒಪ್ಪಿಸಿ ನಮ್ ನಾವು ಅದನ್ನ ಗುಣಾಂಕ ಮಾಡಿ ಸಬ್ಮಿಟ್ ಮಾಡ್ತೀವಿ ಅಂತ. ನಿಮ್ಮ.